ಶ್ರೀನಿವಾಸಪುರ ಮತ್ತು ನಮ್ಮ ಕೋಲಾರ ಜಿಲ್ಲಾದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ, ಇಷ್ಟೊತ್ತಿಗೆ ನಾವು two thousand one one hundred ಎಕರಷ್ಟು ಒತ್ತುವರಿನೇ ಈ ಭೂಗಲ್ಲರದಿಂದ ನಾವು ತೆರವುಗೊಳಿಸಲಾಗಿದೆ. ಶ್ರೀನಿವಾಸಪುರದಲ್ಲಿ ಶ್ರೀನಿವಾಸಪುರದಲ್ಲಿ ಸುಮಾರು ಹದಿನೈದು ನೂರು ಎಕರೆ ಮತ್ತು ಕೋಲಾರದಲ್ಲಿ ಸುಮಾರು ಒಂದು ತ್ರೀ ಹಂಡ್ರೆಡ್, ಮುಳಬಾಗಿಲದಲ್ಲಿ ಸುಮಾರು ಒಂದು ಫಿಫ್ಟಿ ಎಕರು, ಬಂಗಾರಪೇಟದಲ್ಲಿನೂ around twenty five thirty acres ಮಾಡಿದ್ವಿ. ಟುಗೆದರ್ ನಾವು two thousand one hun one hundred ಎಕರಷ್ಟು ಅರಣ್ಯ ಭೂಮಿನಿ ನಾವು ಒತ್ತುವರಿ ಈ ಒತ್ತುವರಿ ತೆಗಿಲಿಕ್ಕೆ ಆಗಿದೆ. ಇದೇ ರೀತಿಯಲ್ಲಿ ನಾವು ಇನ್ನೂ ಒತ್ತುವರಿ ತೆಗೆಯಲು ಕಾರ್ಯ ನಾವು ಮುಂದುವರಿಸ್ತೀವಿ. ಎಲ್ಲೆಲ್ಲಿ ನಮ್ಗೆ ಕ್ಲಿಯರ್ ಆಗಿದೆ, ಎಲ್ಲೆಲ್ಲಿ ಒತ್ತುವರಿ ಮಾಡಿಕೊಂಡು ಈ ರೀತಿಯಲ್ಲಿ Karnataka forest act, forest conservation act ಮತ್ತು ಬೇರೆ ಬೇರೆ ಟೈಮ್ನಲ್ಲಿ ಸುಪ್ರೀಂ ಕೋರ್ಟು, ಮಾನ್ಯ ಸುಪ್ರೀಂ ಕೋರ್ಟ್ ಅವರು ನಿರ್ವಾಣ ಗೌಡ ಆ್ಯಂಡ್ ಅದರ್ಸ್ ಕೇಸ್ನಲ್ಲಿ ಏನು ಜಡ್ಜ್ಮೆಂಟ್ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಈ ಅರಣ್ಯದಲ್ಲಿ ಒತ್ತುವರಿ ಮಾಡಿದ್ದು ಮಾಡಿಕೊಂಡಿದ್ದವ್ರಿಗೆ ರೆವೆನ್ಯೂ ರೆಕಾರ್ಡ್ಸುದು ಯಾವುದನ್ನು ಇದು ಪರಿಗಣನೆಯಲ್ಲಿ ತೊಗೊಂಡಬಾರದು ಅಂತ ಅವರು ಕ್ಲಿಯರಾಗಿ ಹೇಳಿದರೆ, ಇವತ್ತು ತೊಗೊಂಡಿಲ್ಲ ಅದನ್ನು ನಾಳೆನೂ ಅರಣ್ಯ ಇಲಾಖೆಯವರು ವಾ ನಾವು ಎಲ್ಲ ಒತ್ತುವರಿನ ವಾಪಸ್ ತೊಗೊಳ್ತೀವಿ, ಅದರಲ್ಲಿ ಬೇರೆ ಮಾತೇ ಇಲ್ಲ. ಈ ತೊಗೊಂಡು ಏರಿಯಾನಲ್ಲಿ ನಾವು ಸಾಕಷ್ಟು ಗಿಡಗಳನ್ನು ನಾವು ನೆಟ್ಟಿದ್ದೀವಿ. ಈಗ ಮಳೆಗಾಲದಲ್ಲಿ ಚೆನ್ನಾಗಿ ಎಲ್ಲಾಗಿ ನೆಟ್ಟಾಗಿದೆ. ಇದರಲ್ಲಿ ಒಳ್ಳೆಯ ರೀತಿಯಲ್ಲಿ ಫಾರೆಸ್ಟು ಕೋಲಾರ ಜನತೆಗೆ ಮತ್ತು ಕರ್ನಾಟಕ ಜನತೆಗೆ ನಾನೇನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಅಂದರೆ, ಈ ಮರಗಳು ಒಳ್ಳೆಯ ರೀತಿಯಲ್ಲಿ ಈಗ ಬೆಳೆಸ್ತಾ ಇದೆ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಅರಣ್ಯನ ಉಳಿಸಬೇಕು ಅಂತ ನಾವೇನು ಪ್ರಯತ್ನ ಪಡ್ತಾ ಇದ್ವೋ, ಇದರಲ್ಲಿ ನಮಗೂ ಸಾಕಷ್ಟು ಸಪೋರ್ಟು, ಸಾರ್ವಜನಿಕರ ಸಪೋರ್ಟು ಇದೆ, ಮತ್ತು ಕಾನೂನು ಸಪೋರ್ಟ್ ಇದೆ, ಮತ್ತು ಎಲ್ಲ ರೀತಿಯಲ್ಲಿ ಒಂದು ವಾತಾವರಣ ಇದೆ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ಹವಾಮಾನ ಬದಲಾವಣೆಯಾಗಿ ಸಾಕಷ್ಟು ನಮ್ಮ ಜಿ ಡಿ ಪಿ ಮತ್ತು ನಮ್ಮ ಜನರ ಹೆಲ್ತ್, ಆರೋಗ್ಯ ಮತ್ತು ಇವೆಲ್ಲದನ್ನು ನಮ್ಮ ಸಸ್ಟೈನಬಲ್ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳು ತಾವೆಲ್ಲರೂ ನೋಡ್ತಾಯಿದ್ದೀರಿ. ಬರ ಬರೋದು, ಅತಿವೃಷ್ಟಿ ಬರೋದು, ಅನಾವೃಷ್ಟಿ ಬರೋದು, ಇವೆಲ್ಲ ನೋಡ್ಕೊಂಡಿದ್ದೇವೆ ಅಂದರೆ ನಾವು ಅರಣ್ಯದಲ್ಲಿ ಇನ್ನೂ ನಾಶ ಮಾಡಿದ್ವು ಅಂದರೆ ಇನ್ನೂ ಒಂದೊಂದು ವರ್ಷಕ್ಕೆ ಲಕ್ಷಾಂತರ ಲಕ್ಷ ಲಕ್ಷಾಂತರ ಕೋಟಿಗಳನ್ನ ನಾವು ಕಳ್ಕೊಳ್ಳಲಿಕ್ಕೆ ಅವಕಾಶ ಇದೆ. ಮತ್ತು ನಮ್ಮ ಮುಂದಿನ ಪೀಳಿಗೆಲ ಈ ಸಸ್ಟೈನಬಲ್ ಗ್ರೋತ್ ಏನಿದೆಯೋ, ಅವರು ಆರೋಗ್ಯ ಏನಿದೆಯೋ, ಅವ್ರಿಗೆ ಬೇಕಾಗದಷ್ಟು ಮುಂದಿನ ಪೀಳಿಗೆలకు ಸರ್ವೈವಲ್ಗೆ ಬೇಕಾಗದಷ್ಟು ಈ ನ್ಯಾಚುರಲ್ ರಿಸೋರ್ಸಸ್ ಏನಿದ್ದಾವೋ ಇವೆಲ್ಲ ನಾಶ ಆಗಿ ಎಲ್ಲರೂ ಬತ್ ಮುಂದಿನ ಪೀಳಿಗೆಲ ಬದುಕು ಬದುಕಲು ಕಷ್ಟ ಸಾಧ್ಯವಾಗ್ತದೆ ಅಂತ ನಾವು ಈಗಲೇ ಜಾಗೃತದಿಂದ ನಾವು ಆ್ಯಕ್ಟ್ ಮಾಡಬೇಕಾಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಒತ್ತುವರಿ ತೆರವು ಕಾರ್ಯಕ್ರಮಗಳು ಎಲ್ಲ ಸಾರ್ವಜನಿಕರಾಗಲಿ, ಗೌರ್ಮೆಂಟ್ ಕಡೆಯಿಂದ ಆಗಲಿ, ಮತ್ತು ಲೀಗಲ್ ಮಾನ್ಯ ಕೋರ್ಟ್ಗಳಾಗಲಿ, ಇದರಲ್ಲಿ ಒಂದು ಈ ರೀತಿಯಲ್ಲಿ ಲೀಗಲ್ ಫೈಟ್ ಮಾಡೋ ಟೈಮ್ನಲ್ಲಿ ಎಲ್ಲ ಅರಣ್ಯದು ಅರಣ್ಯ ಅಂದರೆ ಇಲ್ಲ, ಅರಣ್ಯದಲ್ಲಿ ಯಾವುದು ಕಾರಣಕ್ಕೂ ಬೇರೆ ಕ ಆ್ಯಕ್ಟಿವಿಟಿ ಮಾಡೋದಕ್ಕೂ ಆಗುವುದಿಲ್ಲ. ಅದು ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ, ಮೂವತ್ತು ವರ್ಷ ಆಗಲಿ, ಎಷ್ಟು ವರ್ಷ ಆಗಲಿ, ಈ ಅರಣ್ಯದನ್ನು ಮತ್ತೆ ಈ ಒತ್ತುವರಿನೂ ಮತ್ತೆ ಅರಣ್ಯ ರೂಪದಲ್ಲಿ ಮತ್ತೆ ಪರಿವರ್ತನೆ ಮಾಡಬೇಕು ಅಂತಲೇ ಸುಮಾರು ನಲವತ್ತು ಐವತ್ತು ಹೈಕೋರ್ಟು ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ಗಳಿದೆ. ಅದು ಎಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಕೆಲವರು ಅವರು ಲ್ಯಾಂಡ್ ಉಳಿಸ್ಕೊಳ್ಲಿಕ್ಕೆ, ಅವರು ಒತ್ತುವರಿ ಮಾಡಿದ ಲ್ಯಾಂಡ್ ಉಳಿಸ್ಕೊಳ್ಲಿಕ್ಕೆ ಸಣ್ಣ ಪುಟ್ಟ ಬೇರೆ ಬೇರೆ ಏನು ಇದನ್ನು ಎಬ್ಬಿಸ್ತಾ ಇದೆ. ಇದರಲ್ಲಿ ಕೆಲವು ಏನಂತ ಹೇಳ್ತಾರೆ ಅಂದರೆ, ಕೆಲವು ತಪ್ಪು ಇನ್ಫಾರ್ಮೇಷನು ಎಲ್ಲರಿಗೂ ಕೊಟ್ಟು ಇದರಲ್ಲಿ ಅರಣ್ಯ ಇಲಾಖೆಯವರು ಇದರಲ್ಲಿ ಮಾಡ್ಲಿಕ್ಕಾಗಲ್ಲ, ಮತ್ತು ಈ ರೀತಿಯಲ್ಲಿ ಕೆಲವು ಬೇರೆ ಬೇರೆ ಕೆಲವರು ಲಾಯರ್ಸನ್ನು ಅವ್ರಿಗೆ ಈ ಒತ್ತುವರಿದಾರರಿಂದ ಅಲ್ಲಿಗೆ ಹೋಗಿ ಲೀಗಲ್ಕಾಗಿ ಅವ್ರಿಗೆ ದುಡ್ಡು ಬರ್ತದೆ ಅನ್ನೋದು ದುರುದ್ದೇಶನೂ ಅವ್ರಿಗಿದೆ. ಸೊ ಆದ್ದರಿಂದ ಕೆಲವು ಲಾಯರ್ಗಳ ಮಾತುಗಳಿಗೂ ಅವರು ಕೇಳಿಕೊಂಡು ಈ ರೀತಿಯಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಇದೆಲ್ಲದಕ್ಕೂ ಕಾನೂನು ಆಲ್ರೆಡಿ ಕಾನೂನು ಚೌಕಟ್ಟಿನಲ್ಲಿ ಆಲ್ರೆಡಿ ನಾವೆಲ್ಲ ಉತ್ತರ ಕೊಡಲಾಗಿದೆ. ಸೊ ಇದೆಲ್ಲ ಒತ್ತುವರಿ ತೆರವು ಕಾರ್ಯಾಚರಣೆ ಅನ್ನೋದು ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಕೋಲಾರ ಫಾರೆಸ್ಟ್ ಡಿಪಾರ್ಟ್ಮೆಂಟು ಆದ್ಯ ಕರ್ತವ್ಯ ಆಗಿದೆ. ನಾವು ಇದು ಮುಂದಿನ ದಿನಗಳಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ನಾವು ಮುಂದುವರಿಸ್ತೀವಿ. ಅಲ್ಲದೇ ಈಗ ಏನು ಒತ್ತುವರಿ ತೆರವು ತೆರವುಗೊಳಿಸಿದ ಜಾಗಗಳನ್ನೇ ಸಮರ್ಪಕವಾಗಿ ಅರಣ್ಯದಾಗಿ ಬೆಳೆಸಲಿಕ್ಕೆ ಎಲ್ಲ ಕಾರ್ಯಗಳನ್ನು ನಾವು ಮಾಡ್ತೀವಿ. ಅದರಲ್ಲೇ ಬೇರೆ ಇದೇ ಇಲ್ಲ. ಸೊ ಆದ್ದರಿಂದ ನಮ್ಮ ಕಾರ್ಯಾಚರಣೆಗಳು ಎಲ್ಲ ಒಳ್ಳೆಯ ರೀತಿಯಲ್ಲಿ ಮುಂದುವರ್ತಾ ಇದೆ ಅನ್ನೋದು ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಎಲ್ಲಿ ಜಂಟಿ ಸರ್ವೆ ಕಾರ್ಯ ಅವಶ್ಯಕತೆ ಇದ್ದು ಅಂದರೆ ಅಲ್ಲೆಲ್ಲ ಜಂಟಿ ಕಾರ್ಯ ಕೆಲಸಗಳೇ ಮುಂಚೆನೂ ಮುಗಿದಿದೆ. ಸಾಕಷ್ಟು ಜಾಗದಲ್ಲಿ ಕೆಲವು ಏರಿಯಾನಲ್ಲಿ ಎಲ್ಲಿ ಜಂಟಿ ಕಾರ್ಯ ಮುಗಿಲಿಲ್ಲೋ ಅದೆಲ್ಲ ನಾವು ಜಂಟ ಕ ಜಂಟ ಸರ್ವೆ ಮಾಡ್ತೀವಿ. ಜಂಟಿ ಸರ್ವೆ ಆಗಲಿ ಜಿಲ್ಲಾ ಮಟ್ಟದಲ್ಲೇ ಅಲ್ಲ, ದ ರಾಜ್ಯ ಮಟ್ಟದಲ್ಲಿಯೂ ಅಧಿಕಾರಿಗಳು ಬಂದು ಇಲ್ಲಿ ಜಂಟಿ ಸರ್ವೆ ಮಾಡಿ ಹೋಗಿದ್ದಾರೆ. ಇದಲ್ಲದೇ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ವರ್ಕಿಂಗ್ ಪ್ಲಾನ್ ಡಿಪಾರ್ಟ್ಮೆಂಟ್ಸು ಬಂದು ಅವರೂ ಸಾಕಷ್ಟು ಸಾರಿ ಜಂಟಿ ಸರ್ವೆನೂ ಮಾಡಿದ್ದಾರೆ. ಆದ್ದರಿಂದ ಜಂಟಿ ಸರ್ವೆ ಅಂತ ಒಂದು ಮಾತ ಇವರು ಈ ಈ ಭೂಗಳ್ಳರು ಯಾರಿದ್ದಾರೋ ಅವರು ಜಂಟಿ ಸರ್ವೆ ಅನ್ನೋದು ಒಂದು ಮಾತು ಮುಂದಿಟ್ಕೊಂಡು ಅವ್ರದ್ದು ಅವ್ರದ್ದು ಇಂಟ್ರೆಸ್ಟ್ ಏನೋ ಮುಂದುವರ್ಸಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅದೆಲ್ಲದಕ್ಕೂ ನಮ್ಮ ಕಡೆ ಉತ್ತರ ಇದೆ. ಜಂಟಿ ಸರ್ವೆ ಕಾರ್ಯ ಕಾರ್ಯ ಅನ್ನೋದು ಆಲ್ರೆಡಿ ಜ ಸಾಕಷ್ಟು ಜಾಗಗಳು ಎಲ್ಲಿ ಮುಗಿದಿದೆಯೋ ಅದೆಲ್ಲ ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಎಲ್ಲೆಲ್ಲಿ ಆಗಬೇಕು ಒಂದು ಎರಡು ಜಾಗಗಳ ಅಲ್ಲೆಲ್ಲ ಆಲ್ರೆಡಿ ಇದು ಜಂಟಿ ಸರ್ವೆ ಕಾರ್ಯಕ್ರಮ ಈಗ ಪ್ರಗತಿನಲ್ಲಿದೆ. ಸೊ ಜಂಟಿ ಸರ್ವೆ ಎಲ್ಲ ಎಲ್ಲೆಲ್ಲಿ ನಾವು ಒತ್ತುವರಿ ಕಾರ್ಯ ನಾವು ಕಾರ್ಯಾಚರಣೆ ಮುಗಿಸಿದ್ವೋ ಅದೆಲ್ಲ ಕರ್ನಾಟಕ ಫಾರೆಸ್ಟ್ ರೆಕಾರ್ಡ್ಸ್ ಆಗಲಿ ಅದೆಲ್ಲದೂ ಆಗಲಿ ಕ್ಲಿಯರ್ ಆಗಿದೆ. ಅದಕ್ಕೂ ಜಂಟಿ ಸರ್ವೇನು ಕಾರ್ಯಕ್ರಮ ಮುಂದಿದೆ, ಬೇಕು ಅಂದರೆ ಅದನ್ನು ಜಂಟಿ ಸರ್ವೆ ಕರವೆ ಸರ್ವೆ ಕಾರ್ಯನೂ ನಾವು ಮುಗಿಸಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಸೊ ಜಂಟಿ ಸರ್ವೆ ಅನ್ನೋದು ಒಂದು ಇವರು ಮುಂದಕ್ಕೂ ಕೆಲವರು ತರ್ತಾ ಇದ್ದು ಅವರಿಗೆ ಅವರು ಇಂಟ್ರೆಸ್ಟನ್ನು ಮುಂದುವರಿಸ್ಕೊಳ್ಳಲಿಕ್ಕೆ ತರಿಸ್ತಾ ಇದ್ದು ಒಂದು ಉತ್ತರ. ಸೊ ಅದಕ್ಕೂ ನಮ್ಮದಕ್ಕೂ ಏನು ಅಭ್ಯಂತರ ಏನಿಲ್ಲ. ಯಾಕಂದರೆ ಅರಣ್ಯದನ್ನು ಜಂಟಿ ಸರ್ವೆ ಮಾಡಿದ್ದನ್ನು ಯಾವುದು ಸರ್ವೆ ಮಾಡಿದ್ದನ್ನು ಅರಣ್ಯ ಅನ್ನೋದು ಅರ ಅರಣ್ಯ ಥರನೇ ಇದೆ. ಸಾಕಷ್ಟು ಸರ್ವೆಗಳು ಆಗಿದೆ. ಅರಣ್ಯ ಇಲಾಖೆ ಕಡೆ ಸಾಕಷ್ಟು ಮೋರ್ ದ್ಯಾನ್ ತರ್ಟಿ ಟೈಮ್ಸು ಸರ್ವೆಗಳಾಗಿ ಭೂಮಿನ ಫೀಲ್ಡ್ನಲ್ಲಿ ಎಲ್ಲ ಕಲ್ಲು ನೆಡಲಾಗಿದೆ. ಈಗ ಕಲ್ಲನ್ನು ತಾವೆಲ್ಲರೂ ನೋಡ್ತಾ ಇದ್ದಾರೆ, ಈ ಸ್ಟೋನ್ಸ್ ಎಲ್ಲ ಹಾಕೋದು. ಸೊ ಆದ್ದರಿಂದ ಒತ್ತುವರಿ ತೆರವು ಕಾರ್ಯಾಚರಣೆಯಲ್ಲಿ ಯಾವುದು ಗೊಂದಲಗಳು ನಮಗೆ ಇಲ್ಲ. ಬಟ್ ಕೆಲವರು ಮಾಡ್ತಾರೆ, ಕೆಲವರು ಇಂಟ್ರೆಸ್ಟ್ ಅವರು ಸ್ವ ಇಚ್ಛೆದಿಂದ ಸ್ವ ಸ್ವಲಾಭದಿಂದ ಅವರು ಮಾಡ್ತಾರೆ. ಬಟ್ ಅದೆಲ್ಲದಕ್ಕೂ ನಾವು ಕಾನೂನಿನಲ್ಲಿ ಉತ್ತರ ಕೊಡ್ತೀವಿ. ಹೈಕೋರ್ಟ್ನಲ್ಲಿ ನಾವೇ ಹಂಡ್ರೆಡ್ ಪರ್ಸೆಂಟು ಎಲ್ಲ ಕೇಸ್ಗಳಲ್ಲಿ ನಾವೇ ಗೆದ್ದಿದ್ದೀವಿ.
ಎಷ್ಟು ಕೇಸ್ ಇತ್ತು sir?
Almost around ten fifteen ಇದೆ ಅಷ್ಟೇ. ಟೆನ್ ಫಿಫ್ಟೀನ್ ಕೇಸ್ನಲ್ಲಿನೂ ಆಲ್ರೆಡಿ ನಾವು ಸಂಪೂರ್ಣ ದಾಖಲಾತಿಗಳು ಕೊಟ್ಟು ನಮ್ಮ ಪರವಾಗಿ ಈಗ ಏನು ಒಂದು ಟೆನ್ ಫಿಫ್ಟೀನ್ ಡೇಸ್ನಲ್ಲಿ ನಮ್ಮ ಪರವಾಗಿ ಎಲ್ಲ ಆಗುತ್ತವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಹಂಡ್ರೆಡ್ ಪರ್ಸೆಂಟು ಕಾನೂನು ನಮ್ಮ ಕೈಯಲ್ಲಿದೆ. ರಿಸರ್ವ್ ಫಾರೆಸ್ಟನ್ನು ಒಂದು ರಿಸರ್ವ್ ಫಾರೆಸ್ಟ್ ಏರಿಯಾ ಅನ್ನೋದು ಕ್ಲಿಯರ್ ಆಗಿದ್ದು ಟೈಮ್ನಲ್ಲಿ ಅದರಲ್ಲಿ ಬೇರೆ ಬೇರೆ ಕ್ಲೈಮ್ಗಳು ಯಾವುದು ವರ್ಕ್ ಆಗಲ್ಲ ಅಂತ ನಿರ್ವಾಣಗೌಡ ಅಂತ ಕೇಸ್ನಲ್ಲಿ ಹೇಳಿದರೆ, ಕಲಸೇಶ್ವರ ಇನಾಮ್ ಲ್ಯಾಂಡ್ ಕೇಸ್ಗಳಲ್ಲಿ ಹೇಳಿದರೆ, ಮತ್ತು ಪಾಯಿ ಕೇಸ್ನಲ್ಲಿನೂ ಸುಪ್ರೀಂ ಕೋರ್ಟು ಹೇಳಿದೆ. ಸೊ ಆದ್ದರಿಂದ ಒಂದು ಸಾರಿ ಅರಣ್ಯ ಆಗಿ ಡಿಕ್ಲೇರ್ ಆಗಿ ಅರಣ್ಯ ಹದ್ದುಬಸ್ತುಗಳು ಕ್ಲಿಯರಾಗಿ ಗುರುತು ಮಾಡಿ ಅದರಲ್ಲಿ ಅರಣ್ಯ ಬೆಳೆಸಿದ ಮೇಲೆ ಈಗ ಬಂದು ಒತ್ತುವರಿ ಮಾಡಿ ಅದರಲ್ಲಿ ಬೇರೆ ರೀತಿಯಲ್ಲಿ ಓನರ್ಶಿಪ್ಪು ಪಡೆಯೋದಕ್ಕೂ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ಆ ಏರಿಯಾನೇ ನಾವು ಹಂಡ್ರೆಡ್ ಪರ್ಸೆಂಟ್ ವಾಪಸ್ಸು ತೊಗೊಂಡಿದ್ದೀವಿ. ಇನ್ನೂ ಒಂದು ಎರಡು ಕಡೆ ಏನು ಬಾಕಿ ಇದ್ದು ಅಂದ್ರೆ ಆ ಏರಿಯಾಸ್ನು ನಾವು ಅರಣ್ಯ ಇಲಾಖೆ ಸುಪರ್ದಿಗೆ ನಾವು ತೊಗೊಳ್ತೀವಿ. ಅದರಲ್ಲಿನೂ ಅರಣ್ಯ ಬೆಳೆಸಲಿಕ್ಕೆ ಎಲ್ಲ ಕಾರ್ಯಾಚರಣೆ ನಾವು ಮಾಡ್ತೀವಿ.